ಕೊಂದ ಪಾಪ ತಿಂದು ಪರಿಹಾರ ವಿಸ್ತರಣೆ. ಈ ಗಾದೆ ಮಾತು ಅಕ್ಷರಶಃ ಒಬ್ಬರನ್ನು ಕೊಂದು ನಂತರ ಆ ಪಾಪವನ್ನು ತಿಂದು ಪರಿಹಾರ ಪಡೆಯುವುದು ಎಂದು ಅರ್ಥವಲ್ಲ. ಇದು ರೂಪಕಾಲಂಕಾರದ ಗಾದೆಯಾಗಿದ್ದು, ಇದರ ಆಳವಾದ ಅರ್ಥವು ಹೀಗಿದೆ. ಯಾರಾದರೂ ತಪ್ಪು ಮಾಡಿದಾಗ ಅಥವಾ ಪಾಪಕಾರ್ಯದಲ್ಲಿ ತೊಡಗಿದಾಗ, ಇಲ್ಲಿ ಕೊಲ್ಲುವುದು ಎಂದರೆ ಒಂದು ದೊಡ್ಡ ತಪ್ಪು ಅಥವಾ ಪಾಪದ ಸಂಕೇತ. ಅವರು ಆ ತಪ್ಪಿನಿಂದ ಉಂಟಾದ ಕೆಟ್ಟ ಪರಿಣಾಮಗಳನ್ನು ಅನುಭವಿಸಬೇಕಾಗುತ್ತದೆ. ಪಾಪ ತಿನ್ನುವುದು ಎಂದರೆ ಆ ಪಾಪದ ಭಾರವನ್ನು ಹೊರವುದು, ಆ ತಪ್ಪಿನಿಂದ ಉಂಟಾದ ಸಂಕಷ್ಟಗಳನ್ನು ಅನುಭವಿಸುವುದು ಎಂದರ್ಥ. ಈ ಸಂಕಷ್ಟಗಳು, ದುಃಖಗಳು ಅಥವಾ ಕೆಟ್ಟ ಅನುಭವಗಳ ಮೂಲಕವೇ ಆ ತಪ್ಪು ಅಥವಾ ಪಾಪಕ್ಕೆ ಒಂದು ರೀತಿಯ ಪರಿಹಾರ ದೊರೆಯುತ್ತದೆ ಅಥವಾ ಆ ಪಾಪದ ಪ್ರಭಾವ ಕಡಿಮೆಯಾಗುತ್ತದೆ ಎಂಬುದನ್ನು ಈ ಗಾದೆ ಸೂಚಿಸುತ್ತದೆ. ಸರಳವಾಗಿ ಹೇಳುವುದಾದರೆ, ನೀವು ಮಾಡಿದ ತಪ್ಪಿಗೆ ಪ್ರತಿಯಾಗಿ ನೀವು ಅದರ ಫಲಿತಾಂಶಗಳನ್ನು ಅನುಭವಿಸಲೇಬೇಕು. ಆ ಅನುಭವೇ ನಿಮಗೆ ಪಾಠ ಕಲಿಸಿ ಆ ಪಾಪದಿಂದ ಮುಕ್ತಿ ಪಡೆಯಲು ಅಥವಾ ಅದನ್ನು ನಿವಾರಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಇದು ಕರ್ಮ ಸಿದ್ಧಾಂತಕ್ಕೂ ಹತ್ತಿರವಾಗಿದೆ. ನೀವು ಏನು ಬಿತ್ತುತ್ತೀರೋ ಅದನ್ನೇ ಕೊಯ್ಯುತ್ತೀರಿ. ಕೆಟ್ಟ ಕೆಲಸ ಮಾಡಿದರೆ ಅದರ ಕೆಟ್ಟ ಫಲವನ್ನು ನೀವೇ ಅನುಭವಿಸಬೇಕು. ಆ ಅನುಭವೇ ನಿಮಗೆ ಕಲಿಸುವ ಪಾಠ ಮತ್ತು ನಿಮ್ಮ ಪಾಪಕ್ಕೆ ಪ್ರಾಯಶ್ಚಿತ್ತ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಮತ್ತೊಬ್ಬರಿಗೆ ಮೋಸ ಮಾಡಿ ಹಣ ಗಳಿಸಿದರೆ ಆತ ನಂತರದ ದಿನಗಳಲ್ಲಿ ಕಷ್ಟಗಳನ್ನು ಎದುರಿಸಬಹುದು, ಆತಂಕದಲ್ಲಿ ಜೀವಿಸಬಹುದು ಅಥವಾ ಮಾನಸಿಕ ನೆಮ್ಮದಿ ಕಳೆದುಕೊಳ್ಳಬಹುದು. ಇಂತಹ ನಕಾರಾತ್ಮಕ ಅನುಭವಗಳೇ ಅವನು ಮಾಡಿದ ಮೋಸದ ಪಾಪಕ್ಕೆ ಪರಿಹಾರ ಎಂಬಂತೆ ಕಾರ್ಯನಿರ್ವಹಿಸುತ್ತವೆ. ಒಟ್ಟಾರೆ ಈ ಗಾದೆಯು ತಪ್ಪು ಮಾಡಿದರೆ ಅದಕ್ಕೆ ತಕ್ಕ ಪ್ರತಿಫಲವನ್ನು ಅನುಭವಿಸಬೇಕಾಗುತ್ತದೆ ಮತ್ತು ಆ ಅನುಭವವೇ ಆ ತಪ್ಪಿನಿಂದ ಪಾರಾಗಲು ಅಥವಾ ಅದರಿಂದ ಮುಕ್ತಿ ಪಡೆಯಲು ಇರುವ ಮಾರ್ಗ ಎಂಬುದನ್ನು ಒತ್ತಿ ಹೇಳುತ್ತದೆ. ಇದು ಮಾಡಿದ ಕರ್ಮದ ಫಲವನ್ನು ಅನುಭವಿಸುವ ಅನಿವಾರ್ಯತೆಯನ್ನು ತಿಳಿಸುತ್ತದೆ.